ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿರುವ ಒನಕೆ ಓಬವ್ವನ ಸಮಾಧಿ ಜೊತೆಗೆ ಒನಕೆ ಓಬವ್ವನ ಕಿಂಡಿ ಇವೆರಡನ್ನು ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಮೊದಲಿಗೆ ಓಬವ್ವ ಯಾರು ಎಂಬುದನ್ನು ತಿಳಿಸುತ್ತೇನೆ. ಓಬವ್ವ ಕಾವಲುಗಾರನ ಹೆಂಡತಿ. ಒಂದು ದಿನ ಹೈದರಾಲಿ ಸೈನಿಕರು ಕಳ್ಳ ಕಿಂಡಿಯ ಮುಖಾಂತರ ಚಿತ್ರದುರ್ಗದ ಕಲ್ಲಿನ ಕೋಟೆಯ ಒಳಗಡೆಗೆ ನುಸುಳುತ್ತಿರುತ್ತಾರೆ. ಅದನ್ನು ಓಬವ್ವ ಎಂಬ ಮಹಿಳೆ ನೋಡುತ್ತಾಳೆ. ಸ್ನೇಹಿತರೆ, ಇದೇ ನೋಡಿ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿರುವ ಒನಕೆ ಓಬವ್ವನ ಸಮಾಧಿ. ಇವಾಗ ನಾನು ಬರ್ತೀನಿ. ಹೈದರಾಲಿ ಸೈನಿಕರು ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ವಶಪಡಿಸಿಕೊಳ್ಳಲು ಬಹಳ ದಿನಗಳಿಂದ ಪ್ರಯತ್ನ ಮಾಡುತ್ತಿರುತ್ತಾರೆ. ಆದರೆ ಒಳಗಡೆ ಹೋಗಲು ಯಾವುದೇ ರೀತಿ ಮಾರ್ಗಗಳು ಇರುವುದಿಲ್ಲ. ಆ ಕಾರಣದಿಂದ ಆ ಕೋಟೆಯ ಒಂದು ತುದಿಯಲ್ಲಿ, ಒಂದು ಮೂಲೆಯಲ್ಲಿ ಒಂದು ಕಳ್ಳ ಕಿಂಡಿ ಅಂತ ಇರುತ್ತದೆ. ಆ ಕಿಂಡಿಯ ಮುಖಾಂತರ ಕೋಟೆ ಒಳಗಡೆಗೆ ಶತ್ರು ಸೈನಿಕರು, ಅಂದರೆ ಹೈದರಾಲಿಯ ಸೈನಿಕರು ಒಳಗಡೆಗೆ ಬರುತ್ತಿರುತ್ತಾರೆ. ಅದನ್ನು ನೋಡಿದ ತಕ್ಷಣ ಒಂದು ಒನಕೆಯಿಂದ ಆ ಸ್ಥಳದಲ್ಲಿ ನಿಂತು 20ರಿಂದ 30 ಹೈದರಾಲಿಯ ಸೈನಿಕರನ್ನು ಒನಕೆಯಿಂದ ಹೊಡೆದು ಕೊಲ್ಲುತ್ತಾಳೆ. ಆ ಕಾರಣದಿಂದ ಈ ಸ್ಥಳವನ್ನು ಒನಕೆ ಓಬವ್ವನ ಕಿಂಡಿ ಎಂದು ಅವತ್ತಿಂದ ಇವತ್ತಿನವರೆಗೂ ಹೆಸರುವಾಸಿಯಾಗಿದೆ. ಸ್ನೇಹಿತರೆ, ಇದೇ ನೋಡಿ ಅಂದಿನ ಕಾಲದ ಒಂದು ಕಳ್ಳ ಕಿಂಡಿ. ಈ ಕಿಂಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ಒಬ್ಬ ಸೈನಿಕರು ಮಾತ್ರ ಒಳಗಡೆಗೆ ಬರಲು ಅವಕಾಶ ಇರುತ್ತದೆ. ಇದೇ ನೋಡಿ, ಈ ಕಿಂಡಿಯ ಮುಖಾಂತರ ಸೈನಿಕರು ಒಳಗಡೆ ಬರುತ್ತಾ ಇರುತ್ತಾರೆ. ಆವಾಗ ಇಲ್ಲಿ ನಿಂತುಕೊಂಡು 20ರಿಂದ 30 ಜನ ಸೈನಿಕರನ್ನು ಕೊಲ್ಲುತ್ತಾಳೆ. ಅದಕ್ಕೆ ಈ ಸ್ಥಳವನ್ನು ಒನಕೆ ಓಬವ್ವನ ಕಿಂಡಿ ಅಥವಾ ಒನಕೆ ಓಬವ್ವ ಅಂದು ಹೆಸರುವಾಸಿ ಆಗಿತ್ತು. ಅವತ್ತಿನಿಂದ ಓಬವ್ವಗೆ ಒನಕೆ ಓಬವ್ವ ಅಂತ ಬಿರುದನ್ನು ಕೊಟ್ಟರು.